ಸೊ ಇದು ಬರೀ ಕಲ್ಸಕ್ಕರೆ ಮತ್ತೆ ನೆಲ್ಲಿಕಾಯಿಯ ರಸ. ಈ ಡೈಜೆಷನ್ ರಿಲೇಟೆಡ್ ಏನೇ ಬ್ಲೋಟಿಂಗ್ ಇರ್ಬೋದು, ಅಲ್ಲಿ ಹಿಡ್ಕೊಂತು ಇಲ್ಲಿ ಹಿಡ್ಕೊಂತು ಅನ್ನುವಂಥದ್ದು ಇರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಇರ್ಬೋದು, ನಾಸಿಯಾ ಇರ್ಬೋದು, ಈ ಎಲ್ಲ ಕಂಡೀಷನ್ಸ್ಗಳಲ್ಲೂ ಇದನ್ನು ಜಸ್ಟ್ ನೀವು ತಗೊಂಡ್ಬಿಟ್ರೆ ತಿನ್ಬಿಟ್ರೆ ಆಗುತ್ತೆ.
ಹ್ಞೂ ಓಕೆ.
ಒಂದು ಗ್ಲಾಸ್ ನೀರಿಗೆ ಒಂದು ಎರಡು ಸ್ಪೂನ್ ಸಾಕಾಗತ್ತೆ ಅಪ್ರಾಕ್ಸಿಮೇಟ್ಲಿ.
ಹಾಂ, ಓಕೆ. ಬಹುಶಃ ಎಲ್ಲರ ಮನೆ ಫ್ರಿಜ್ಗಳಲ್ಲಿ ಅಥವಾ ಮನೆಯಲ್ಲಿ ಇದನ್ನು ಇಟ್ಕೊಂಡ್ರೆ ಬಂದ ಅತಿಥಿಗಳಿಗೂ ಕೂಡ ಕೊಡ್ಬೋದು.
ಹೌದು, ಹ್ಞೂ ಹೌದು.
ನೋಡಿ, ಈ ಥರ ಜ್ಯೂಸ್ ಆಗುತ್ತೆ ಇದು ನೆಲ್ಲಿಕಾಯಿ ಜ್ಯೂಸ್.
ಸೊ ಈ ಸರಿ ಅದು ನೆಲ್ಲಿಕಾಯಿ ಜ್ಯೂಸ್.
ಎಸ್, ಕುಡಿದು ಕುಡಿದು ನೋಡ್ಬೋದಲ್ಲ?
ಹೌದು,
ಹ್ಞೂ
ಈ ಗಿಡಿನೆಸ್ಸು, ಲೋ ಶುಗರು ಅಂತಾಗತ್ತೆ, ಮಕ್ಕಳಿಗೆ ಒಂದು ಎನರ್ಜಿ, ಹೊರಗಡೆ ಹೋಗಿ ಬಂದ ತಕ್ಷಣ ಒಂದು ಎನರ್ಜಿಗೆ, ಅದಕ್ಕೆಲ್ಲದಕ್ಕೂ ಇದು ಭಾಳಷ್ಟು ಸಹಕಾರಿಯಾಗುತ್ತೆ.
ಹ್ಞೂ ಹಾಂ
ಯಾರು ಟೊಮೆಟೊ ಜಾಮು ಅಥವಾ ಇನ್ನೊಂದು ಜಾಮಲ್ಲಿ ಟೊಮೆಟೊ ಪರ್ಸೆಂಟೇಜ್ ಎಷ್ಟು ಇರ್ತದೆ ನಿಮಗೆ?
ಹ್ಞೂ
ಫೈವ್ ಪರ್ಸೆಂಟ್ ಇರ್ತದೆ, ಸೆವೆನ್ ಪರ್ಸೆಂಟ್ ಇರ್ತದೆ.
ಹೌದು. ಹ್ಞೂ
ಬಟ್ ಇದರಲ್ಲಿ ಇರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ನೆಲ್ಲಿಕಾಯಿ.
ಹಾಂ,
ನೆಲ್ಲಿಕಾಯಿನ ನಾವು ಒಂದು ಭೂಲೋಕದ ಅಮೃತ ಅಂತಲೇ ಕರಿಬೋದು.
ಓಕೆ.
ದೇಹದ ಪ್ರತಿಯೊಂದು ಸೆಲ್ಸ್ಗಳಲ್ಲಿ ಒಂದು ಆ ಒಂದು ಎನರ್ಜಿ ಕೊಡ್ಲಿಕ್ಕಿರ್ಬೋದು, ಅಥವಾ ರಸಾಯನ ಶಕ್ತಿ, ಅದರಲ್ಲಿ ಒಂದು ರೆಜ್ಯುವಿನೇಷನ್ ಪವರ್ ಅನ್ನುವಂಥದ್ದು ಈ ನೆಲ್ಲಿಕಾಯಿಗಿದೆ.
ಹ್ಞೂ ಹ್ಞೂ ಎಸ್.
ಡೈಜೆಷನ್ನ ಕ್ಲಿಯರ್ ಮಾಡೋದಿರ್ಬೋದು, ಅಥವಾ ಹಿಮೋಗ್ಲೋಬಿನ್ನ ಅಂಶ ಕೊರತೆಯಲ್ಲಿರ್ಬೋದು, ಅಥವಾ ಈವನ್ ಕಾನ್ಸಂಟ್ರೇಷನ್ ಪವರ್ ಇರ್ಬೋದು, ಅಥವಾ ಬಿ ಪಿನ ಹೆಚ್ಚಿದ್ರೆ ಬಿ ಪಿನ ಕಡಿಮೆ ಮಾಡಲಿಕ್ಕಿರ್ಬೋದು.
ಓಕೆ ಓಕೆ.
ಸೊ ಎಲ್ಲ ಸಮಸ್ಯೆಗಳಿಗೂ ಈ ನೆಲ್ಲಿಕಾಯಿಯನ್ನು ನಾವು ಯೂಸ್ ಮಾಡ್ಬೋದು.
ಹ್ಞೂ
ಐರನ್ ಟ್ಯಾಬ್ಲೆಟ್ಸ್ ನೀವು ಎಷ್ಟೇ ತಗೊಂಡ್ರು ಅದು ನಮ್ಮ ದೇಹಕ್ಕೆ ಅಬ್ಸಾರ್ಬ್ ಆಗಲ್ಲ.
ಓಕೆ. ಹಾಂ,
ಅದಕ್ಕೆ ಅಸ್ಕಾರ್ಬಿಕ್ ಆಸಿಡ್ ಅನ್ನುವಂಥದ್ದು ಇನ್ನೊಂದು ಮೆಡಿಸಿನ್ ಸಪ್ಲಿಮೆಂಟ್ಸ್ ಕೊಡ್ತಾರೆ.
ಓಕೆ. ಹಾಂ ಹಾಂ
ಅದೇ ಐರನ್ ಈಗ ಕಬ್ಬಿಣದ ಅಂಶದಿರುವಂಥ ತಗೊಂಡು ನೀವು ಒಂದು ನೆಲ್ಲಿಕಾಯಿ ಜೊತೆ ತಗೊಂಡ್ರೆ ಆವಾಗ ಆಟೋಮೆಟಿಕ್ ಆಗಿ ಆ ಐರನ್ ಅಬ್ಸಾರ್ಪ್ಷನ್ ಎನ್ಹಾನ್ಸ್ ಮಾಡುವಂಥ ಕೆಪಾಸಿಟಿ ಈ ನೆಲ್ಲಿಕಾಯಿಗಿದೆ.
ಹಾಂ. ಯಾವ ಕೆಮಿಕಲ್ಲು ಇದರಲ್ಲಿ ಇರೋದಿಲ್ಲ.
ಯಾವ್ದು ಯಾವ ಕೆಮಿಕಲ್ಲು ಇಲ್ಲ.
ಚೆನ್ನಾಗಿದೆ ಗೊತ್ತಾ ಟೇಸ್ಟು. ಯಾರು ಬೇಕು ಅಂದರೂ ಕೂಡ ಇದನ್ನ ನೀವು ನಿಮ್ಮನೆ ಬಾಗಿಲಿಗೆ ತರಿಸ್ಕೋಬಹುದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನೆಲ್ಲಿಕಾಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅನ್ನುವಂಥದ್ದು ಸುಮಾರು ಕಡೆ ಚರ್ಚೆ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾನು ಸುಮಾರು ವಿಚಾರಗಳನ್ನು ಈಗಾಗಲೇ ಓದಿದ್ದೆ. ನೆಲ್ಲಿಕಾಯಿ ಪ್ರತಿಯೊಬ್ಬ ಮನುಷ್ಯನು ಪ್ರತಿದಿನ ತಿಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಇದೆಲ್ಲದರ ಬಗ್ಗೆ ಸ್ಥೂಲವಾಗಿ ಮಾತಾಡಬೇಕು ಅಂತಾನೆ ನನ್ನ ಜೊತೆಗೆ Dr Rajesh Bayari ಅವರಿದ್ದಾರೆ. ಸೊ ಅವ್ರನ್ನ ಇವತ್ತು ನಾನು ಭೇಟಿಯಾದೆ. ಆಗ ನೆಲ್ಲಿಕಾಯಿಯ ಇಷ್ಟು ಉತ್ಪನ್ನಗಳನ್ನು ನನ್ನ ಮುಂದೆ ಇಟ್ಟರು. ಸೊ ಇದೆಲ್ಲವನ್ನು ಆಲ್ರೆಡಿ ನಾನು ತಿಂದು ನೋಡಿದ್ದೀನಿ. ನೋಡಿ, ಇಲ್ಲಿದೆ, ಇಲ್ಲೊಂದು ಉಂಡೆ ಥರ ಇದೆ, ಇಲ್ಲೊಂದು ರಸಾಯನ ಇದೆ, ಆಮೇಲೆ ಚಟ್ನಿ ಪುಡಿ ಇದೆ. ಇದು ನೋಡಿ, ಚಾಕ್ಲೇಟ್ ಅಂಗಡಿಗಳಲ್ಲಿ ನಾವು ಹೋಗಿ ಚಾಕ್ಲೇಟ್ಗಳನ್ನು ತಿಂತೀವಿ, ಕೆಮಿಕಲ್ ಇರುತ್ತೆ. ಸೊ ಅದಕ್ಕೆ ಒಂದು ಬೇರೆಯ ಪ್ರಾಡಕ್ಟ್ ಇದು. ಇದು ಇದು ಸೇಮ್ ಚಾಕ್ಲೇಟ್ ರೂಪದಲ್ಲಿ ನಾವು ತಿನ್ಬಹುದು. ಸೊ ಎಲ್ಲಾದರೂ ಕಾರ್ ಡ್ರೈವ್ ಮಾಡುವಾಗ ಇಟ್ಕೋಬಹುದು.
ಖಂಡಿತವಾಗ್ಲು
ಸೊ ಚೀಪ್ಕೊಂತ ಹೋಗ್ಬೋದು. ಇದಕ್ಕೆಲ್ಲ ತುಂಬ ಸಹಕಾರಿಯಾಗಿದೆ. ಹಾಗಾಗಿ ಈ ನೆಲ್ಲಿಕಾಯಿಯ ಬೆನಿಫಿಟ್ ಏನು, ಇಲ್ಲಿರುವಂಥ ವಸ್ತುಗಳು ನಮ್ಮ ದೇಹಕ್ಕೆ ಎಷ್ಟು ಉಪಯೋಗಕಾರಿ ಆಗಿದೆ, ಇದರ ಬಗ್ಗೆ ಡಾಕ್ಟರಿಂದಲೇ ಕೇಳೋಣ. ಡಾಕ್ಟರ್, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ನೆಲ್ಲಿಕಾಯಿ ಬಗ್ಗೆ ಮಾತಾಡಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದೆ. ಇಷ್ಟೆಲ್ಲ ಪ್ರಾಡಕ್ಟ್ಗಳನ್ನು ನೀವು ನನಗೆ ತೋರಿಸಿದ್ರಿ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ. ಅದಕ್ಕೂ ಮುಂಚೆ ನೆಲ್ಲಿಕಾಯಿ ಬಾಡಿಗೆ ಒಂದು ಒಂದು ಒಳ್ಳೆಯ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತವಾಗ್ಲೂ ನೆಲ್ಲಿಕಾಯಿನ ನಾವು ಒಂದು ಭೂಲೋಕದ ಅಮೃತ ಅಂತಾನೆ ಕರಿಬೋದು.
ಹಾಂ,
ಯಾಕಂತ ಹೇಳಿದ್ರೆ ಅದನ್ನು ನಾವು ಆಯುರ್ವೇದದಲ್ಲಿ ವಿವರಣೆಗಳನ್ನು ಕೊಡ್ತೇವೆ, ಹೇಳ್ತೇವೆ.
ಎಸ್, ಹಾಂ,
ಅದು ಲವಣವರ್ಜಿತ ಪಂಚರಸ, ಅಂದರೆ ಲವಣರಸ ಅಂದರೆ ಉಪ್ಪಿನ ರುಚಿ ಬಿಟ್ಟು ಷಡ್ರಸಯುಕ್ತದಲ್ಲಿ ಉಪ್ಪಿನ ರುಚಿ ಒಂದು ಬಿಟ್ಟು ಉಳಿದ ಎಲ್ಲ ಒಂದು ರುಚಿಯನ್ನು ಇದು ಹೊಂದಿದೆ.
ಓಕೆ, ಓಹೋ,
ದೇಹದಲ್ಲಿ ಒಂದು ಮೆಟಬಾಲಿಸಮ್ನ ಕ್ಲಿಯರ್ ಮಾಡಲಿಕ್ಕೆ, ದೇಹದ ಪ್ರತಿಯೊಂದು ಸೆಲ್ಸ್ಗಳಲ್ಲಿ ಒಂದು ಆ ಒಂದು ಎನರ್ಜಿ ಕೊಡಲಿಕ್ಕೆ ಇರ್ಬೋದು, ಅಥವಾ ರಸಾಯನ ಶಕ್ತಿ, ಅದರಲ್ಲಿ ಒಂದು ರೆಜ್ಯುವಿನೇಷನ್ ಪವರ್ ಅನ್ನುವಂಥದ್ದು ಈ ನೆಲ್ಲಿಕಾಯಿಗಿದೆ.
ಓಕೆ, ಹ್ಞೂ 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 ಎಸ್, ಹಾಂ ಹಾಂ ಹಾಂ,
ಡೈಜೆಷನ್ನ ಕ್ಲಿಯರ್ ಮಾಡೋದಿರ್ಬೋದು, ಅಥವಾ ಹಿಮೋಗ್ಲೋಬಿನ್ನ ಅಂಶ ಕೊರತೆಯಲ್ಲಿರ್ಬೋದು, ಅಥವಾ ಈವನ್ ಕಾನ್ಸಂಟ್ರೇಷನ್ ಪವರ್ ಇರ್ಬೋದು, ಅಥವಾ ಬಿ ಪಿನ ಹೆಚ್ಚಿದ್ರೆ ಬಿ ಪಿನ ಕಡಿಮೆ ಮಾಡಲಿಕ್ಕಿರ್ಬೋದು.
ಓಕೆ ಓಕೆ
ಸೊ ಎಲ್ಲ ಸಮಸ್ಯೆಗಳಿಗೂ ಈ ನೆಲ್ಲಿಕಾಯಿಯನ್ನು ನಾವು ಯೂಸ್ ಮಾಡ್ಬೋದು. ಅಥವಾ ಯಾರೋ ಒಂದು ಈಗ ಡ್ಯಾಂಡ್ರಫ್ ಆಯಿತು, ಆ ಡ್ಯಾಂಡ್ರಫಿಗೂ ಸಹ ನೆಲ್ಲಿಕಾಯಿಯ ಪೌಡರನ್ನು ಮಜ್ಜಿಗೆ ಅಥವಾ ಮೊಸರಲ್ಲಿ ಹಾಕಿಬಿಟ್ರೆ ಆ ಡ್ಯಾಂಡ್ರಫ್ ನಿವಾರಣೆ ಆಗುತ್ತೆ.
ಓಕೆ, ವಾ ವಾ, ಹಾಂ,
ಅಷ್ಟು ನೆಲ್ಲಿಕಾಯಿ ಅಂದರೆ ಬಾಹ್ಯವಾಗಿ ಅಥವಾ ಇಂಟರ್ನಲಿ ಎರಡೂ ಇದರಲ್ಲೂ ಈ ನೆಲ್ಲಿಕಾಯಿನ ನಾವು ಯೂಸ್ ಮಾಡ್ಬೋದು.
ಓಕೆ
ಅಷ್ಟು ಒಳ್ಳೆಯ ಒಂದು ಔಷಧೀಯ ಗುಣಗಳನ್ನು ಹೊಂದಿರುವಂಥ. ಉದಾಹರಣೆಗೆ ಈಗ ಐರನ್ ಟ್ಯಾಬ್ಲೆಟ್ಸ್ ನೀವು ಎಷ್ಟೇ ತಗೊಂಡ್ರು ಅದು ನಮ್ಮ ದೇಹಕ್ಕೆ ಅಬ್ಸಾರ್ಬ್ ಆಗಲ್ಲ.
ಓಕೆ, ಹ್ಞೂ, ಓಕೆ, ಹಾಂ,
ಅದಕ್ಕೆ ಅಸ್ಕಾರ್ಬಿಕ್ ಆಸಿಡ್ ಅನ್ನುವಂಥದ್ದು ಇನ್ನೊಂದು ಮೆಡಿಸಿನ್ ಸಪ್ಲಿಮೆಂಟ್ಸ್ ಕೊಡ್ತಾರೆ.
ಓಕೆ, ಹಾಂ ಹಾಂ
ಅದೇ ಐರನ್ ಈಗ ಕಬ್ಬಿಣದ ಅಂಶದಿರುವಂಥ ತಗೊಂಡು ನೀವು ಒಂದು ನೆಲ್ಲಿಕಾಯಿ ಜೊತೆ ತಗೊಂಡ್ರೆ ಆವಾಗ ಆಟೋಮೆಟಿಕ್ ಆಗಿ ಆ ಐರನ್ ಅಬ್ಸಾರ್ಪ್ಷನ್ ಎನ್ಹಾನ್ಸ್ ಮಾಡುವಂಥ ಕೆಪಾಸಿಟಿ ಈ ನೆಲ್ಲಿಕಾಯಿಗಿದೆ.
ಹಾಂ, ವಾ ವಾ ವಾ, ಓಕೆ,
ಈಗ ಕೆಲವರಿಗೆ ಬಾಯಲ್ಲಿ ಪದೇ ಪದೇ ಗುಳ್ಳೆ ಆಗುವಂಥದ್ದು ಇರ್ಬೋದು, ಅದಕ್ಕೂ ಬಹಳಷ್ಟು ಸಹಕಾರಿಯಾಗುತ್ತೆ.
ಹ್ಞೂ ಹ್ಞೂ
ಈ ಹೇರ್ ಫಾಲಲ್ಲೂ ಸಹ ಬಹಳಷ್ಟು ಸಹಕಾರಿಯಾಗುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಈ ನೆಲ್ಲಿಕಾಯಿ ಬಹಳಷ್ಟು ಒಳ್ಳೆಯದು. ಜೀರ್ಣಕ್ರಿಯೆ ಅಂದರೆ ಈ ಏನು ಡೈಜೆಷನ್ ಸರಿಯಾಗದಿಲ್ಲದೆ ಇದ್ದರೆ ಅದಕ್ಕೂ ಸಹ ಬಹಳಷ್ಟು ಈ ನೆಲ್ಲಿಕಾಯಿ ಅನ್ನುವಂಥದ್ದು ಪ್ರಯೋಜನಕಾರಿಯಾಗಿದೆ.
ಹ್ಞೂ ಈ ಗ್ಯಾಸ್ಟ್ರಿಕ್ಕಿಗೆ ಕೂಡ ಒಂದು ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತಲ್ಲ?
ಖಂಡಿತ ಹೌದು. ಈಗ ಇಂಡೈಜೆಷನ್ ಇದ್ರೆ ನೆಲ್ಲಿಕಾಯಿನ ನಾವು ಯೂಸ್ ಮಾಡ್ಬೋದು. ಅಂದರೆ ಅದರ ಒಟ್ಟಿಗೆ ಏನು ನಾವು ಅಲಾಂಗ್ ವಿತ್ the ಈ ನೆಲ್ಲಿಕಾಯಿ ಜೊತೆಗೆ ಬೇರೆ ಏನು ಸಪ್ಲಿ ಅಡಿಷನ್ ಆ್ಯಡ್ ಮಾಡ್ತೀವಲ್ಲ, ಅದ್ರ ಜೊತೆಗೆ ಈ ನೆಲ್ಲಿಕಾಯಿ ಕೆಲಸ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ
ಎಸ್ ಎಸ್, ಹಾಂ ಹಾಂ, ವಾ ವಾ. ಈಗ ನಮ್ಮ ಮುಂದೆ ಒಂದಿಷ್ಟು ವಸ್ತುಗಳಿದ್ದಾವೆ, ಅದರಲ್ಲಿ ಜ್ಯೂಸು ಸೇರಿ ಈಗ ನಾನು ಹೇಳಿದೆ ಚಾಕ್ಲೇಟಿಗೆ ವಿರುದ್ಧವಾಗಿ ನಾವು ಇದನ್ನು ಬಳಕೆ ಮಾಡಿದ್ರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ. ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ.
ಸರ್.
ಓಕೆ ಓಕೆ, ಹಾಂ, ಎಸ್ ಎಸ್, ಖಂಡಿತ.
ಖಂಡಿತವಾಗಿ ಫಸ್ಟ್ ಒನ್ ಬೈ ಒನ್ ನೋಡೋಣ.
ಹಾಂ, ಓಕೆ,
ಇದು ಪಾಚಕ್ ಅಂತೇಳಿ ಹೇಳಿ ನಾನು ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ, ತಗೊಳ್ಳಿ.
ಹೌದು, ನಾನು ಇದನ್ನು ತಿಂದು ಬಿಟ್ಟೇನೆ ವಿಡಿಯೋ ಮಾಡ್ತಾ ಇರುವಂಥದ್ದು.
ಇದು ಹೌದು, ಇದು
ನೋಡಿ, ಇದು ಹೀಗಿರುತ್ತೆ, ಇಲ್ಲಿ ನೋಡಿ, ಇದು ನೆಲ್ಲಿಕಾಯಿ.
ನೆಲ್ಲಿಕಾಯಿ.
ಓಕೆ, ಹಾಂ,
ನೆಲ್ಲಿಕಾಯಿ ಒಟ್ಟಿಗೆ ಅದಕ್ಕೆ ಜೀರ್ಣಕ್ರಿಯೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಈ ನಾವು ಅದನ್ನು ಮಿಕ್ಸ್ ಮಾಡಿ ಇಟ್ಟಿರ್ತೀವಿ.
ಓಕೆ,
ಆ್ಯಕ್ಚುಲಿ ಅದನ್ನು ಪ್ರೋಸೆಸ್ ಮಾಡುವಾಗ ಪ್ರೋಸೆಸ್ ಯಾವುದೇ ಆರ್ಟಿಫಿಷಿಯಲ್ ಆಗಿ ಯಾವುದೇ ಇದಿಲ್ಲ, ಅದನ್ನು ಅದಕ್ಕೆ ಹಾಕಿಬಿಟ್ಟು ಅದನ್ನು ಡ್ರೈ ಮಾಡುವಂತಹ ಪ್ರೋಸೆಸ್ಸು.
ಹ್ಞೂ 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 ಓಕೆ ಓಕೆ, ಹಾಂ ಹಾಂ
ಸೊ ಇದು ಈ ಜೀರ್ಣಕ್ರಿಯೆಯಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಕೆಲವರಿಗೆ ಬ್ಲೋಟಿಂಗ್ ಸಮಸ್ಯೆಗಳು ಬರ್ತದೆ, ಅಥವಾ ಕೆಲವೊಬ್ಬರಿಗೆ ತಿಂದಿರೋದನ್ನು ಜೀರ್ಣನೇ ಆಗೋದಿಲ್ಲ.
ಓಕೆ ಹ್ಞೂ ಓಕೆ
ಅಂತಹ ಕಂಡೀಷನ್ಸ್ಗಳಲ್ಲೆಲ್ಲ ಬಹಳಷ್ಟು ಸಹಕಾರಿಯಾಗುತ್ತೆ ಈ ಒಂದು ಪಾಚಕ ಅನ್ನುವಂಥದ್ದು. ಇದು ಇದರಲ್ಲಿರೋದು ನೆಲ್ಲಿಕಾಯಿ, ಶುಂಠಿ, ಆ ರೀತಿಯ ಇದನ್ನು ಆ ಪೀಸಲ್ಲಿ ಹಾಕಿಬಿಟ್ಟು ಮಾಡುವಂಥದ್ದು.
ಓಕೆ ಹ್ಞೂ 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 ಓಕೆ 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 ಹಾಂ ಹಾಂ ಹ್ಞೂ
ಆಮೇಲೆ ಎರಡನೇದು ಇದು ನೆಲ್ಲಿಕಾಯಿ ಒಂದು ಸ್ಕ್ವಾಶ್.
ಓಕೆ
ಸ್ಕ್ವಾಶ್ ಅಂತೇಳಿ ಹೇಳಿದ್ರೆ ನಮಗೆ ಗೊತ್ತು, ಇದರಲ್ಲಿ ನೆಲ್ಲಿಕಾಯಿ ರಸ, ಕಲ್ಸಕ್ಕರೆ ಎರಡು ಇರುತ್ತೆ.
ಹ್ಞೂ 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 ಎರಡು ಇರುತ್ತೆ. ಹ್ಞೂ
ಈಗ ನಮಗೆ ಮಕ್ಕಳಿಗೆ ಹೊರಗಡೆಯಿಂದ ಹೋಗಿ ಬರ್ತಾರೆ ಅಥವಾ ಮನೆಯಲ್ಲಿ ಯಾರೋ ಹೊರಗಡೆಯಿಂದ ಹೋಗಿ ಬರ್ತಾರೆ, ಅವರಿಗೆ ಜ್ಯೂಸ್ ಮಾಡಿಕೊಡ್ಬೇಕು ಅಂತೇಳಿ ಹೇಳಿದ್ರೆ, ಹಾಂ, ಅಥವಾ ಈ ಬಾಟಲ್ಗಳ ಆಲ್ರೆಡಿ ರೆಡಿ ಪ್ಯಾಕ್ಡ್ ಕ್ಯಾನ್ಡ್ ಜ್ಯೂಸ್ಗಳನ್ನು ನಾವು ಇಟ್ಟು ಕುಡಿಯುವಂಥದ್ದು ಇರ್ತದೆ.
ಹ್ಞೂ ಹೌದು ಹೌದು. ಎಸ್ ಎಸ್
ಸೊ ಇದು ಬರೀ ಕಲ್ಸಕ್ಕರೆ ಮತ್ತು ನೆಲ್ಲಿಕಾಯಿಯ ರಸ.
ಹ್ಞೂ ಹ್ಞೂ
ಸೊ ಅದನ್ನು ಇದನ್ನು ಒಂದು ಎರಡು ಸ್ಪೂನ್ ಆಗುವಷ್ಟು ಈ ರಸನ ಒಂದು ಅರ್ಧ ಗ್ಲಾಸ್ ನೀರಿಗೆ ಅಥವಾ ಒಂದು ಗ್ಲಾಸ್ ನೀರಿಗೆ ಒಂದು ಎರಡು ಸ್ಪೂನ್ ಸಾಕಾಗತ್ತೆ ಅಪ್ರಾಕ್ಸಿಮೇಟ್ಲಿ.
ಹ್ಞೂ ಓಕೆ ಹಾಂ ಓಕೆ. ಬಹುಶಃ ಎಲ್ಲರ ಮನೆ ಫ್ರಿಜ್ಗಳಲ್ಲಿ ಅಥವಾ ಮನೆಯಲ್ಲಿ ಇದನ್ನು ಇಟ್ಕೊಂಡ್ರೆ ಬಂದ ಅತಿಥಿಗಳಿಗೂ ಕೂಡ ಕೊಡ್ಬೋದು.
ಹೌದು, ಹ್ಞೂ ಹೌದು.
ನೋಡಿ, ಈ ಥರ ಜ್ಯೂಸ್ ಆಗುತ್ತೆ ಇದು ನೆಲ್ಲಿಕಾಯಿ ಜ್ಯೂಸ್.
ಸೊ ಈ ಸರಿ ಅದನ್ನು ನೆಲ್ಲಿಕಾಯಿ ಜ್ಯೂಸ್.
ಎಸ್, ಕುಡಿದು ಕುಡಿದು ನೋಡ್ಬೋದಲ್ಲ?
ಹೌದು,
ಹ್ಞೂ
ಈ ಗಿಡಿನೆಸ್ಸು, ಲೋ ಶುಗರು ಅಂತಾಗತ್ತೆ.
ಹ್ಞೂ
ಮಕ್ಕಳಿಗೆ ಒಂದು ಎನರ್ಜಿ, ಹೊರಗಡೆ ಹೋಗಿ ಬಂದ ತಕ್ಷಣ ಒಂದು ಎನರ್ಜಿಗೆ, ಅದಕ್ಕೆಲ್ಲದಕ್ಕೂ ಇದು ಭಾಳಷ್ಟು ಸಹಕಾರಿಯಾಗತ್ತೆ.
ಹಾಂ ಓಕೆ, ನೋಡಿ, ಇದು ನೆಲ್ಲಿಕಾಯಿಯ ರಸ ಇದು, ಜೊತೆಗೆ ಇದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಿರ್ತಾರೆ.
ಕಲ್ ಸಕ್ಕರೆನ ಆ್ಯಡ್ ಮಾಡಿ.
ಓಕೆ, ನೆಕ್ಸ್ಟು
ನೆಕ್ಸ್ಟು ಇದೊಂದು ಜಾಮ್, ನೆಲ್ಲಿಕಾಯಿ ಇದೆ.
ಇದು ನೆಲ್ಲಿಕಾಯಿ ಇದೆ. ಓಕೆ ಓಕೆ <laughs> ಹಾಂ
ನೆಲ್ಲಿಕಾಯಿನ ಬೇಯಿಸಿ ಅದನ್ನು ತೆಗೆದು ಮಾಡೋದು. ಈ ಚಪಾತಿ ಅಥವಾ ದೋಸೆಗಳಿಗೆ ಈ ನೆಲ್ಲಿಕಾಯಿಯ ಜಾಮನ್ನು ಯೂಸ್ ಮಾಡಿಕೊಂಡು ದೋಸೆಗಳನ್ನು ತಿನ್ಬಲಿಕ್ಕೆ ಅಥವಾ ಚಪಾತಿಗೆ ತಿನ್ನಲಿಕ್ಕೆ ಅದಕ್ಕೆ ಭಾಳಷ್ಟು.
ಹಾಂ ಓಕೆ, ನೋಡಿ ಹೇಗಿದೆ ನೋಡಿ. ಹಾಂ
ಟೊಮೆಟೊ ಜಾಮು ಅಥವಾ ಇನ್ನೊಂದು ಜಾಮಲ್ಲಿ ಟೊಮೆಟೊ ಪರ್ಸೆಂಟೇಜ್ ಎಷ್ಟು ಇರ್ತದೆ ನಿಮಗೆ?
ಹ್ಞೂ
ಫೈವ್ ಪರ್ಸೆಂಟ್ ಇರ್ತದೆ, ಸೆವೆನ್ ಪರ್ಸೆಂಟ್ ಇರ್ತದೆ.
ಹೌದು. ಹ್ಞೂ
ಬಟ್ ಇದರಲ್ಲಿ ಇರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ನೆಲ್ಲಿಕಾಯಿ.
ನೋಡಿ, ಹಂಡ್ರೆಡ್ ಪರ್ಸೆಂಟ್ ನೆಲ್ಲಿಕಾಯಿ ಇದೆ. ಇದು ಹೇಗಿದೆ ಅಂದರೆ, ಈ ನಾವು ಹಿಂದೆ ಎಲ್ಲ ಈ ತೆಂಗಿನಕಾಯಿದು ತುರಿನ ಇದು ಮಾಡಿಬಿಟ್ಟು ಬೆಲ್ಲ, ಹೌದು, ಕಾ ಎಸ್ ಎಕ್ಸಾಕ್ಟ್ಲಿ, ಕಾಯಿ ಬೆಲ್ಲವನ್ನು ತಿಂತಾ ಇದ್ವಿ.
ಹಾಂ, ಬೆಲ್ಲ, ಕಾಯಿ ಬೆಲ್ಲ ತಿಂದು ದೋಸೆಗೆ ತಿನ್ನಲಿಕ್ಕೆ ಯೂಸ್ ಮಾಡ್ತೀವಾ?
ಆಲೆ ಮನೆ ಬೆಲ್ಲ ಸಿಕ್ಕಿದಾಗ ಅದನ್ನು ಮಿಕ್ಸ್ ಮಾಡಿಕೊಂಡು ದೋಸೆ ಏನಾದರೂ ಇದ್ದರೆ, ಇಡ್ಲಿ ಏನಾದರೂ ಇದ್ದರೆ ಕಾಯಿ ಬೆಲ್ಲವನ್ನು ಮಿಕ್ಸ್ ಮಾಡ್ತಾ ತಿಂದ ಹಾಗೆ ಇದೆ.
ಹೌದು.
ನಿಮ್ಮ ಮಕ್ಕಳಿಗೆ ಏನೇನೋ ಕೊಡಬೇಡಿ, ದಯವಿಟ್ಟು ಈ ಥರದೊಂದು ಬಾಕ್ಸ್ ಇಟ್ಕೊಳ್ಳಿ, ಇದ್ರ ಜೊತೆ ಒಂದು ಸ್ಪೂನ್ ಹಾಕಿ ಕೊಟ್ಟರೆ ಆಯಿತು.
ಇದು ನೆಲ್ ಹೌದು, ದೋಸೆಗೋ ಇಡ್ಲಿಗೋ ಹಾಕಿ, ಬೇರೆ ಹಾಕೋದು ಬದಲು.
ಎಸ್ ಎಸ್ ಹಾಂ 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 ಹಾಂ
ಆಮೇಲೆ ನೆಕ್ಸ್ಟು ಇದು ಚಟ್ನಿ ಪುಡಿ, ನೆಲ್ಲಿಕಾಯಿ ಚಟ್ನಿ ಪುಡಿ.
ಓ ಹೋ ಹೋ, ನೆಲ್ಲಿಕಾಯಿದೆ ಚಟ್ನಿ ಪುಡಿ.
ಚಟ್ನಿ ಪುಡಿ ನಿಮಗೆ ಈ ನೆಲ್ಲಿಕಾಯಿ ಚಟ್ನಿ ಪುಡಿ ಅದಕ್ಕೆ ಇದರಲ್ಲೂ ಹಾಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ನೆಲ್ ಮೇನ್ಲಿ ನೆಲ್ಲಿಕಾಯಿ ಇರ್ತದೆ.
ಓಕೆ ಹಾಂ ಹ್ಞೂ ಓಕೆ
ಅದರೊಟ್ಟಿಗೆ ಬೇರೆ ಬೇರೆ ಉತ್ಪನ್ನಗಳನ್ನು ಇದನ್ನು ಹಾಕಿರ್ತೀವಿ. ಈಗ ಕರಿಬೇವಿನ ಸೊಪ್ಪು ಇರ್ಬೋದು ಅಥವಾ ಖಾರಕ್ಕೆ ಮೆಣಸು ಇರ್ಬೋದು, ಹಾಕಿರ್ತೀವಿ.
ಓಕೆ ಹಾಂ ಹಾಂ ಹಾಂ
ಸೊ ಇದು ಏನಾಗುತ್ತೆ, ಡೈಜೆಷನಿಗೂ ಒಳ್ಳೆಯದು, ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡ್ತದೆ, ಅಬ್ಸಾರ್ಪ್ಷನ್ ಎನ್ಹಾನ್ಸ್ ಮಾಡ್ತದೆ, ಹಾಗೆ ಒಂದಿಷ್ಟು ಐರನ್ನು ದೇಹಕ್ಕೆ ಸಪ್ಲಿಮೆಂಟ್ ಆಗಿ ಯೂಸ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಆ್ಯಂಗಲಲ್ಲೂ ಇದು ಈ ನೆಲ್ಲಿಕಾಯಿ ಚಟ್ನಿ ಪುಡಿ ನಿಮಗೆ ಗ್ಯಾಸ್ಟ್ರೈಟಿಸ್ ಕ್ರಿಯೇಟ್ ಮಾಡೋದಿಲ್ಲ.
ಹ್ಞೂ ಹಾಂ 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 ಯಾವ ಕೆಮಿಕಲ್ಲು ಇದರಲ್ಲಿ ಇರೋದಿಲ್ಲ ನೋಡಿ.
ಸೊ ಯಾವುದು ಯಾವ ಕೆಮಿಕಲ್ಲು ಇಲ್ಲ ನೆಲ್ಲಿಕಾಯಿನ.
ರೊಟ್ಟಿ ಇದೆಲ್ಲ ತಿನ್ನೋಕೆ ಯೂಸ್ ಮಾಡ್ಬೋದಾ?
ಎಲ್ಲದಕ್ಕೂ, ರೊಟ್ಟಿ ದೋಸೆ ಎಲ್ಲದಕ್ಕೂ ನೀವು ಈ ನೆಲ್ಲಿಕಾಯಿ ಚಟ್ನಿ ಪುಡಿನ ಯೂಸ್ ಮಾಡ್ಕೋಬೋದು.
ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಟೇಸ್ಟು, ನಿಜವಾಗ್ಲೂ ಚೆನ್ನಾಗಿದೆ ಇದು. ಸೊ ಯಾರು ಬೇಕು ಅಂದರೂ ಕೂಡ ಇದನ್ನ ನೀವು ನಿಮ್ಮನೆ ಬಾಗಿಲಿಗೆ ತರಿಸ್ಕೋಬೋದು. Okay, next.
Hajmola ಕೇಳಿದ್ರೆ ನೀವು ಅಲ್ವಾ?
ಹೌದು. ಹ್ಞೂ
ಸೊ ಇದು ನಥಿಂಗ್ ಬಟ್ ನೆಲ್ಲಿಕಾಯಿ ಇದೆ ಹಾಜ್ಮೂಲ. ಅದೇ ರೀತಿ ಸೊ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿದ್ದೀವಿ.
ಓಕೆ, ಹಾಂ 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 ಓಕೆ.
ಸೊ ಈ ಡೈಜೆಷನ್ ರಿಲೇಟೆಡ್ ಏನೇ ಬ್ಲೋಟಿಂಗ್ ಇರ್ಬೋದು, ಅಥವಾ ಒಂಥರ ಅಲ್ಲಿ ಹಿಡ್ಕೊಂತು ಇಲ್ಲಿ ಹಿಡ್ಕೊಂತು ಅನ್ನುವಂಥದ್ದು ಇರ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಇರ್ಬೋದು, ನಾಸಿಯಾ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಎಲ್ಲ ಕಂಡೀಷನ್ಸ್ಗಳಲ್ಲೂ ಇದನ್ನು ಜಸ್ಟ್ ನೀವು ತಗೊಂಡ್ಬಿಟ್ರೆ ತಿಂದ್ಬಿಟ್ರೆ ಆಗುತ್ತೆ.
ಓಕೆ. ಹಾಂ ಹಾಂ ಗಟ್ಟಿಯಾಗಿದೆ.
ಇದೊಂಥರ ಬಾಲ್ ಥರ ಇದೆ. ಹೌದು,
ಹಾಂ, ಓಕೆ, ನೋಡಿ ಹೀಗಿದೆ, ಬಾಲ್ ಥರ ಇದೆ. ನಾನು ಚಿಕ್ಕ ತಿಂತೀನಿ. ಹ್ಞೂ, ಸೇಮ್ ಸರ್, ಹಾಗೇ ಇದೆ. ಇದನ್ನು ನಾವು ಫ್ರಿಜ್ಜಲ್ಲೇ ಇಡಬೇಕಾ ಅಥವಾ ಹೇಗೆ? ಹಾಂ ಹಾಂ, ಏನು ಹಾಳಾಗೋದಿಲ್ಲ.
ಇದು ಹೊರಗಡೆನೆ ಇಡ್ಬೋದು, ಏನು ಸಮಸ್ಯೆ ಇಲ್ಲ, ಹಾಳಾಗುವಂಥದ್ದಿಲ್ಲ.
ಓಕೆ.
ಅಷ್ಟೇ, ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರೋದಿಲ್ಲ, ಬಟ್ ಅದನ್ನು ಅದೇ ರೀತಿಯಲ್ಲಿ ಪ್ರೊಸೆಸ್ ಮಾಡಿರ್ತೀವಿ.
ಹ್ಞೂ, ಓಕೆ. ಹ್ಞೂ, ಎಲ್ಲವೂ ಕೂಡ ಇಲ್ಲೇ ರೆಡಿ ಆಗುವಂಥದ್ದು.
ಹಾಂ, ಎಲ್ಲವೂ ಸಹ ಇಲ್ಲೇ ತಯಾರು ಮಾಡುವಂಥದ್ದು, ಇದು
ಓಕೆ ಓಕೆ, ಎಲ್ಲೋ ಹೊರಗಡೆಯಿಂದ ಏನೋ ತಂದು ರೆಡಿ ಮಾಡೋದಿಲ್ಲ.
ತಂದು ಏನು ಮಾಡುವಂಥದ್ದು ಅಲ್ಲ.
ಓಕೆ, ಇನ್ನೊಂದು ಉಂಡೆ ಕಾಣಿಸ್ತಿದೆ.
ಇನ್ನೊಂದು, ಹಾಂ, ಈ ಸ್ಟ್ರೆಪ್ಸಿಲ್ಸ್ ಗೊತ್ತಲ್ಲ, ಈ ಗಂಟ್ಲು ಇರಿಟೇಷನು, ಕೆಮ್ಮು, ಹಾ ಗಂಟ್ಲಲ್ಲಿ ಕಿಚಿ ಕಿಚಿ ಅಂತದಕ್ಕೆ ಇದು ಸ್ಟ್ರೆಪ್ಸಿಲ್ಸ್ ರೀತಿಯಲ್ಲೇ ಕೆಲಸ ಮಾಡುವಂಥದ್ದು.
ಹ್ಞೂ ಹ್ಞೂ ಹಾಂ, ಕೋಲ್ಡ್ ಆದರೆ ಹೌದು.
ಬಟ್ ಇದರಲ್ಲಿ ನೆಲ್ಲಿಕಾಯಿ, ಇದರಲ್ಲಿ ಬಂದು ಆಯುರ್ವೇದದ ಒಂದು ಇದರಲ್ಲಿ ಗುಳಿಗೆ ಅಂದ ರೀತಿಯಲ್ಲೇ.
ಹೌದು, ಇದು ಆಯುರ್ವೇದ. ಹಾಂ ಹಾಂ, ಗುಳಿಗೆ ಇದು ಒಂಥರ. ಓಕೆ.
ಸೊ ಇದನ್ನ ಸ್ಟ್ರೆಪ್ಸಿಲ್ಸ್ ರೀತಿಯಲ್ಲಿ ನಿಮಗೆ ಕೆಲಸ ಮಾಡುತ್ತೆ.
ಹಾಂ, ಓಕೆ, ತಿಂದು ನೋಡ್ಲಾ?
ಹ್ಮ್ ಹಾ, ತಿಂದು ನೋಡಿ ಅದನ್ನು.
ಹಾಂ, ಹ್ಞೂ, ಹೌದು, ಸೇಮ್ ಹಾಗೇ ಇದೆ. ಅಂದರೆ ಒಂಥರ ಈ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಸೂತ್ನಿಂಗ್ ಎಫೆಕ್ಟ್ ಕೊಡುತ್ತೆ ಗಂಟ್ಲಿಗೆ. ಹೌದು.
ನಾವು ಲಾಸ್ಟ್ ಟೈಮ್ ಒಂದು ಎಲೆ ತಿಂದಿದ್ವಿ ನಿಮ್ಮಲ್ಲಿ, ಮೆಂತ.
ಆ ಸ್ಟೇ ಇದು ಮಿಂಟ್ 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 ಲೀವ್ಸ್.
ಹಾಂ, ಸೇಮ್ ಹಾಗೇ ಇದೆ ಇದು. ಹಾಂ, ಸಖತ್ತಾಗಿದೆ ಇದು.
ಹ್ಮ್ ಹ್ಮ್ ಸೊ ಇದೆಲ್ಲ ಒಂದಿಷ್ಟು ನೆಲ್ಲಿಕಾಯಿಯ ಉತ್ಪನ್ನಗಳು ನಮ್ಮ ಸಂಸ್ಥೆಯಲ್ಲೇ ನಾವು ಮಾಡುವಂತಹ ಉತ್ಪನ್ನಗಳು ಎಲ್ಲದೂ.
ಹಾಂ, ಹ್ಞೂ ಹ್ಞೂ, ಓಕೆ,
ಇದು ಆರೋಗ್ಯದ ದೃಷ್ಟಿಕೋನವನ್ನು ಇಟ್ಕೊಂಡೇ ಮಾಡಿರ್ತೇವೆ ವಿನಃ ಯಾವುದೇ ಒಂದು ಕಮರ್ಷಿಯಲ್ ಆ್ಯಂಗಲಲ್ಲಿ ಮಾಡಿರುವಂತಹ ಯಾವ ಪ್ರಾಡಕ್ಟ್ಸ್ಗಳು ಅಲ್ಲ.
ಎಸ್ ಎಸ್ ಎಸ್, ಹೌದು.
ಸೊ ನಿಮಗೆ ತಿಂಗಳಾನುಗಟ್ಟಲೆ ಇಡಬಹುದು, ಎಲ್ಲೂ ಹಾಳಾಗೋದಿಲ್ಲ.
ಹಾಂ, ಆಮೇಲೆ ಇದು ಬೇರೆ ಎಲ್ಲಿ ಸಿಗೋದೂ ಇಲ್ಲ,
ಹಾ, ಇದು ಮಾಡೋದು ಕಷ್ಟ.
ಮಾಡೋದು ಕಷ್ಟ. ಇವರು ಬೇರೆ ಯಾರಿಗೂ ಇದನ್ನು ಎಲ್ಲೋ ಸಿಗಬೇಕು ಅಥವಾ ಅಂಗಡಿ ಅಂಗಡಿಗಳಲ್ಲಿ ಆ ಥರ ಏನೂ ಇಲ್ಲ. ನಿಮಗೆ ಬೇಕು ಅಂದರೆ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇದನ್ನು ಬೇಕಾದರೆ ನಾವು ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ಬೋದು. ನೆಲ್ಲಿಕಾಯಿ ಬಗ್ಗೆ ಬಹುಶಃ ತಿಳ್ಕೊಂಡಷ್ಟು ಇದೆ ಅಂತ ನನಗನ್ಸುತ್ತೆ. ಹಾಂ, ಎಸ್ ಎಸ್.
ನೆಲ್ಲಿಕಾಯಿ ಒಂದು ಅದ್ಭುತ, ನೆಲ್ಲಿಕಾಯಿಯೇ ಒಂದು ಅದ್ಭುತ, ಅಷ್ಟು ಔಷಧೀಯ ಗುಣಗಳನ್ನು ಹೊಂದಿರುವಂತ ಒಂದು ಪ್ಲಾಂಟ್ ಅಂತ ಹೇಳಿದೆ.
ಹ್ಞೂ, ನಮ್ಮೂರಲ್ಲಿ ಹಿರಿಯವರೆಲ್ಲ ಹೇಳೋದು ಒಂದು ಮಾತು ನೆನಪಾಯಿತು, ವರ್ಷಕ್ಕೆ ಒಂದು ನೆಲ್ಲಿಕಾಯಿ ಆದರೂ ತಿನ್ನಬೇಕು ಅಂತಾರೆ.
ಹೌದು
ನಾವೆಲ್ಲ ಈ ಕಾಡಲ್ಲಿ ನೆಲ್ಲಿಕಾಯಿಯನ್ನು, ಹೌದು, C peak season, yes yes yes, ಬೇಕೇ.
ಹೌದು ಹೌದು. ಈ ಟೈಮ್ ಈಗ ನೆಲ್ಲಿಕಾಯಿ ಪೀಕ್ season, ದೀಪಾವಳಿಗೆ ನಮ್ಮ ತುಳಸಿ ಪೂಜೆಗೆಲ್ಲ ನೆಲ್ಲಿಕಾಯಿ ಗಿಡ ಇಟ್ಟು ಪೂಜೆ ಮಾಡು, ಎರಡನ್ನ ಇಟ್ಟು ಪೂಜೆ ಮಾಡುವಂಥದ್ದು.
ಹೌದು, ನೆಲ್ಲಿಕಾಯಿ ಕಬ್ಬು ಎರಡನ್ನ ಇಟ್ಟು ಪೂಜೆ ಮಾಡ್ತೀವಿ ನಾವು. ಎಸ್, ನೋಡಿ, ನೆಲ್ಲಿಕಾಯಿಯಿಂದ ಇಷ್ಟೆಲ್ಲ ಪ್ರಾಡಕ್ಟ್ಗಳು ರೆಡಿಯಾಗಿದೆ. ಕೇವಲ ಇಷ್ಟಲ್ಲ, ನಾನು ಆರೋಗ್ಯದ ದೃಷ್ಟಿಯಿಂದ ಇಷ್ಟು ಸಾಕು ನಮ್ಮ ವೀಕ್ಷಕರಿಗೆ ಅಂತ ಇದನ್ನು ಪ್ರಸಾರ ಮಾಡಿದ್ದೀನಿ. ಸೊ ಯಾರೇ ಆಗಲಿ, ನಾವು ಮಾರ್ಕೆಟಿಗೆ ಹೋಗಿ ಏನೇನೋ ಕೆಮಿಕಲ್ ಪದಾರ್ಥಗಳನ್ನು ತರೋಕ್ಕಿಂತ ಮುಂಚೆ ಮಕ್ಕಳಿಗೆ, ನಮ್ಮ ಕಾಲ ಹೆಂಗೋ ಆಗಿದೆ, ಸಪೋಸ್ ನಮ್ಮ ಮುಂದಿನ ತಲೆಮಾರಲ್ಲಿರುವಂಥ ಮಕ್ಕಳಿಗೆ ಈ ಥರದ ಪ್ರಾಡಕ್ಟ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟರೆ ಅಥವಾ ನಮ್ಮ ಮನೆಯಲ್ಲಿ ನಾವು ಇದನ್ನು ಇರಿಸ್ಕೊಂಡ್ರೆ ನಿಜವಾಗಿಯೂ ಚೆನ್ನಾಗಿರುತ್ತೆ, ಪ್ರಬುದ್ಧವಾಗಿರುತ್ತೆ ಅಂತ ನಾನು ಅಂದ್ಕೊತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರಿ. ಯಾರಿಗೆ ಬೇಕಾದರೂ ಇದನ್ನು ತರಿಸ್ಕೋಬೋದು, ಅದೊಂದು ಆಪ್ಷನನ್ನು ಕೊಟ್ಟಿರೋಣ.
ಸರಿ,
ಸೊ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಧನ್ಯವಾದ doctor.
thank you, thank you very much.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮಗೂ ನೆಲ್ಲಿಕಾಯಿ ಬಗ್ಗೆ ಎಷ್ಟು ನಾಲೆಜ್ ಇದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಹಂಚ್ಕೊಳ್ಳಿ, ಇನ್ನೊಬ್ರಿಗೂ ಅದು ಸಹಾಯ ಆಗಲಿ ಅಂತ ಹೇಳ್ತೀನಿ. Stay tuned Heggadde studio.